ಅಡುಗೆಗೆ ತೆಂಗಿನಕಾಯಿ ಹಾಕಿದ್ರೆ ಅದ್ರ ರುಚಿನೇ ಬೇರೆ. ಬೆಳಿಗ್ಗೆ ಮಾಡೋ ಬಹುತೇಕ ತಿಂಡಿಗಳಿಗೆ ಕಾಯಿ ಚಟ್ನಿ ಇರಲೇಬೇಕು. ಜೊತೆಗೆ ತೆಂಗಿನಕಾಯಿ ಬೇಸಿಗೆಯಲ್ಲಿ ದೇಹಕ್ಕೆ ಮತ್ತಷ್ಟು ತಂಪನ್ನು ನೀಡುತ್ತೆ. ಈ ತೆಂಗಿನಕಾಯಿ ಬಳಕೆ ಇದೀಗ ಸಭೆ, ಸಮಾರಂಭ ಮತ್ತು ಮದುವೆ ನಡೆಯೋ ಛತ್ರಗಳಲ್ಲಿ ಇದ್ರ ಬಳಕೆ ಸದ್ಯ ಕಡಿಮೆ ಆಗಿದೆ. ಹೌದು, ಇದಕ್ಕೆ ಒಂದು ಕಾರಣ ಕೂಡ ಇದೆ. ತೆಂಗಿನಕಾಯಿ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಎಳನೀರಿನ ಬೇಡಿಕೆ, ಇಳುವರಿ ಕುಸಿತ ಸೇರಿದಂತೆ ಮೊದಲಾದ ಕಾರಣಗಳಿಂದ ತೆಂಗಿನಕಾಯಿ ಬೆಲೆ ಏರಿಕೆ ಆಗ್ತಾ ಇದೆ. 20 ರೂಪಾಯಿ ಇದ್ದ ತೆಂಗಿನಕಾಯಿ ಬೆಲೆ ಇದೀಗ 70 ರೂಪಾಯಿಂದ 80 ರೂಪಾಯಿವರೆಗೂ ಏರಿಕೆ ಆಗಿದೆ. ಬೆಂಗಳೂರಿಗೆ ತುಮಕೂರು, ಹಾಸನ, ಮಂಡ್ಯದಿಂದ ತೆಂಗಿನಕಾಯಿ ಸರಬರಾಜಾಗುತ್ತೆ. ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕೇರಳ ರಾಜ್ಯಗಳಿಂದನೂ ಕೂಡ ತೆಂಗಿನಕಾಯಿ ಪೂರೈಕೆ ಆಗುತ್ತೆ. ಮಾರುಕಟ್ಟೆಯಲ್ಲಿ ಬಿಳಿ ಬಾದಾಮಿ ಮತ್ತು ಕಪ್ಪು ಬಾದಾಮಿ ತೆಂಗಿನಕಾಯಿ ಲಭ್ಯ ಇದೆ. ಈ ಪೈಕಿ ಅಡುಗೆ ಮಾಡೋದಕ್ಕೆ ಬಹುತೇಕವಾಗಿ ಬಿಳಿ ಬಾದಾಮಿ ತೆಂಗಿನಕಾಯಿಯನ್ನು ಬಳಸಲಾಗುತ್ತೆ. ಆದರೆ ಈಗ ಮಳೆ ಕಡಿಮೆ ಆಗಿ ಬರಗಾಲ ಇರೋದ್ರಿಂದ ಇಳುವರಿ ಕುಸಿತ ಆಗಿದೆ. ಎಳ್ನೀರಿಗೆ ಉತ್ತಮ ಬೆಲೆ ಬರ್ತಾ ಇರೋದ್ರಿಂದ ರೈತರು ತೋಟಗಳಲ್ಲಿ ಎಳ್ನೀರನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ತೆಂಗಿನಕಾಯಿ ಕೊರತೆ ಉಂಟಾಗಿದೆ. ತೆಂಗಿನಕಾಯಿ ಬೆಲೆ ಇಳಿಯೋದಕ್ಕೆ ಇನ್ನೂ ಒಂದು ತಿಂಗಳು ಕೂಡ ಬೇಕಾಗುತ್ತೆ ಅಂತ ಹೋಲ್ಸೇಲ್ ವ್ಯಾಪಾರಿಗಳು ಅಭಿಪ್ರಾಯ ಪಡ್ತಾರೆ. ಇದು ಮದುವೆ ಸೀಸನ್, ಹಾಗಾಗಿ ತೆಂಗಿನಕಾಯಿ ಬೇಡಿಕೆ ಹೆಚ್ಚಾಗಿದೆ. ಹಾಗೇನೆ ಕಳೆದ ವರ್ಷ ಮಳೆ ಕಡಿಮೆ ಆಗಿ ತೆಂಗಿನ ಮರಗಳು ಗಣನೀಯ ಪ್ರಮಾಣದಲ್ಲಿ ಒಣಗಿ ನಾಶ ಆಗಿದ್ದಾವೆ. ಈಗ ಪೂರೈಕೆ ಕಡಿಮೆ ಆಗಿದೆ ಅಂತ ಮತ್ತೊಬ್ಬ ವ್ಯಾಪಾರಿ ಹೇಳ್ತಾರೆ. ಇನ್ನು ವಿವಾಹ ಸಮಾರಂಭಗಳ ಕ್ಯಾಟರರ್ ಒಬ್ಬರಾದ ಮೋಹನ್ ಅವರು ಈ ಬಗ್ಗೆ ಮಾತಾಡಿ, 1000 ಜನರಿಗೆ ಅಡುಗೆ ಮಾಡೋ ಕಡೆ ಒಟ್ಟಿಗೆ 400 ತೆಂಗಿನಕಾಯಿ ಬಳಸ್ತಾ ಇದ್ವಿ. ದರ ಹೆಚ್ಚಳ ಆಗಿರೋದ್ರಿಂದ ತೆಂಗಿನಕಾಯಿ ಬಳಕೆಯನ್ನ 80ರಿಂದ 100ರಷ್ಟು ಕಡಿಮೆ ಮಾಡಿದೀವಿ ಅಂತ ಹೇಳಿದ್ದಾರೆ. ಹೋಟೆಲ್ ನಡೆಸೋರ್ದು ಮತ್ತೊಂದು ರೀತಿ ಸಮಸ್ಯೆ ಆಗಿದೆ. ಕೇವಲ ತೆಂಗಿನಕಾಯಿ ಮಾತ್ರ ಅಲ್ಲ, ಹಾಲು, ಗ್ಯಾಸು, ಸಂಬಳ, ಡೀಸೆಲ್, ಬಾಡಿಗೆ, ಹೀಗೇನೆ ತೆರಿಗೆನೂ ಸೇರಿದಂತೆ ಎಲ್ಲದರ ಬೆಲೆನೂ ಕೂಡ ಏರಿಕೆ ಆಗಿದೆ. ಹಾಗಾಗಿ ತೆಂಗಿನಕಾಯಿ ಬಳಕೆಯನ್ನು 50%ರಷ್ಟು ಕಡಿಮೆ ಮಾಡಿದ್ದೀವಿ. ಸಹಜವಾಗಿಯೇ ಗುಣಮಟ್ಟ ಒಂದಿಷ್ಟು ಕಡಿಮೆ ಆಗುತ್ತೆ ಅಂತ ಹೋಟೆಲ್ ಮಾಲೀಕರು ಹೇಳ್ತಾರೆ.